ಸ್ನೇಹಿತರೆ ನಮಸ್ಕಾರ. ಆ, ಇವತ್ತು ನಮ್ಮ ಹುಲಿಯೂರುದುರ್ಗಕ್ಕೆ ಬಂದಿದ್ದೀನಿ. ಆ, ದ- ನಮ್ಮ ಹುಲಿಯೂರುದುರ್ಗದಲ್ಲಿ ವಿಶೇಷವಾದಂಥ ಓಕೆ ಸಂತೆ ನಡೀತದೆ. ಸಂತೆ ಎಷ್ಟು ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಗಿದೆ, ಸಂತೆಯ ವಿಶೇಷತೆ ಏನು, ಓಕೆ ಇಲ್ಲಿ ಯಾವ್ಯಾವ ಊರಿಂದ ಸೊ ಬರ್ತಾರೆ ಸಂತೆಗೆ ಅಂತ ಇಲ್ಲಿ ತಿಳಿದವರು ಆ, ಮಹೇಶ್ ಅಣ್ಣ. ಹಾ ಮಹೇಶ್ ಅಣ್ಣ ಅಂತ ಅವರು ಇದ್ರ ಬಗ್ಗೆ ಸೊ ತಿಳಿಸ್ಕೊಡ್ತಾರೆ. ಓಕೆ, ಈ ದುರ್ಗ ಸಂತೆ ಬಗ್ಗೆ ವಿಶೇಷ ಬಗ್ಗೆ ತಿಳಿಸ್ಕೊಡ್ತಾರೆ. ಅಣ್ಣ, ನಿಮ್ಮ ನಿಮ್ಮ ಹೆಸರಣ್ಣ?
ಸರ್, ಮಹೇಶ್ ಅಂದ್ಬಿಟ್ಟು. ಸರ್, ಇದು ಸಂತೆ ತುಂಬ ಪುರಾತ್ ಪುರಾತನ ಕಾಲದಿಂದ ನಡೀತಿದೆ ಸಂತೆ. ಇಲ್ಲಿ ಸಂತೆ ವಿಶೇಷತೆ ಏನು ಅಂದರೆ, ಸುತ್ತ ಹಳ್ಳಿಲಿ ಏನೂ ಸಿಗ್ತಿರಲಿಲ್ಲ. ಆಮೇಲೆ ಹುಲಿಯೂರುದುರ್ಗ ಒಂದೇ ದೊಡ್ಡ ಸಿಟಿ ಅಂತ ಇರೋದು ನಮ್ಮ ಭಾಗಕ್ಕೆ. ನಮ್ಮ ಹುಲಿಯೂರುದುರ್ಗ ಹೋಬ್ಳಿಗೆ ಮತ್ತು ಒಂದು ನಾಲ್ಕೈದು ಪಂಚಾಯತಿ ಊರಿಗೆ ಆಗಲಿ ಪ್ರತಿಯೊಂದಕ್ಕೂ ಇದೇ ಹತ್ರ ಇರೋದ್ರಿಂದ ಸಂತೆ, ಶನಿವಾರ ಸಂತೆ ಅಂತಂದ್ರೆ ಅದೊಂಥರ ಜಾತ್ರೆ ಥರ ನಡೀತಿತ್ತು ಅವಾಗಿಂದನೂ ಅಷ್ಟೇ, ಇವಾಗಲೂ ಇದೇ ಥರ ನಡೀತಿದೆ. ಜನಗಳಿಗೆ ಏನೇ ಬೇಕು ಅಂತಂದ್ರೂ ಇಲ್ಲಿ ಬಂದು ಒಂದು ವಾರಕ್ಕಾಗೋಷ್ಟು ಐಟಮೇ ಆಗಲಿ, ಏನೇ ಒಂದು ಐಟಮ್ ಆಗಲಿ ತೊಗೊಂಡು ಇಲ್ಲಿಂದನೇ ಹೋಗ್ತಾರೆ. ಪ್ರತಿಯೊಂದು ಏನೇ ಬೇಕು ಅಂತಂದ್ರೆ ಹುಲಿಯೂರುದುರ್ಗಕ್ಕೆ ಸಂತೆಗೇ ಬರೋದು ಅಲ್ಲಿ ಜನ ಆಗಲಿ, ಸುತ್ತಮುತ್ತ ಜನ ಎಲ್ಲರೂ ಅಷ್ಟೇ.
ಈ ಸಂತೆ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಸರ್, ನಾವು ಹುಟ್ಟೋ ಮೊದಲಿಂದ, ಚಿಕ್ಕ ಮಕ್ಕಳು ಮೊದಲಿಂದನೂ ಸಂತೆ ನಡೀತಾ ಇದೆ, ಅವಾಗಿಂದನೂ ನಡೀತಾನೆ ಇದೆ.
ಪುಟ್ಟೆ ಮಕ್ಕಳಿಂದ ಎಷ್ಟು ಹಳ್ಳಿಯರು ಬರ್ತಾರೆ ಸರ್ ಈ ಸಂತೆಗೆ?
ಸರ್, ಒಂದು ಅರವತ್ತು ಹಳ್ಳಿ ಆ, ಬರ್ ಬರ್ತಾರೆ ಸರ್. ಹಳ್ಳಿ ಅರವತ್ತು ಹಳ್ಳಿ ಜನ ಬರ್ತಾರೆ ಸಂತೆಗೆ.
ಅರವತ್ತು ಹಳ್ಳಿದು ಸೊ ಜನ ಬರ್ತಾರೆ.
ಹಾಂ ಹಾಂ.
Okay sir, thank you so much. So ವಿಶೇಷ ಏನಂದ್ರೆ ಅರವತ್ತಳ್ಳಿಯ ಸುತ್ತಮುತ್ತಿನ ಜನಗಳು ಇಲ್ಲಿಗೆ ಬರ್ತಾರೆ ಸಂತೆಗೆ. ಎವರಿ ಓಕೆ ಸ್ಯಾಟರ್ಡೆ ಅಂದ್ರೆ ಶನಿವಾರ ದಿನ ಸೊ ಸಂತೆ ನಡೀತದೆ. ಸಂತೆ ಎಲ್ಲ ಹೇಗಿರುತ್ತೆ ಅಂತ ಸೊ ಒಳಗಡೆ ಹೋಗಿ ಸೊ ನಿಮಗೆಲ್ಲ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಬಂದಿದ ತಕ್ಷಣ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಒಳ್ಳೆ ಕಬ್ಬಿನ ಜ್ಯೂಸ್ ಅಂಗಡಿ ಇದೆ. ಸೊ ಬಂದವರು ತಂಪು ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಜ್ಯೂಸು ಸಹ ಕುಡಿಬೋದು ನೀವು. <laughs> ಓಕೆ, ಹಾಗಾಗಿ ಆ, ಈ ಒಳಗಡೆ ಏನೇನೆಲ್ಲ ಇರುತ್ತೆ ಅಂತ ಒಂದು ಸೊ ವಿಡಿಯೋನ ಮಾಡ್ತೀನಿ. ಮಹೇಶ್ ಅಣ್ಣವ್ರಿಗೆ thank you so much ಅಂತ ಹೇಳ್ತಾ ಆ, ಈ ಒಂದು ವಿಡಿಯೋನ ಸೊ ಕಟ್ ಮಾಡ್ತಾ ಇದ್ದೀನಿ. Thank you.